ಅವರಿಂದ ಸಿನಿಮಾ ಇಂಡಸ್ಟ್ರಿ ನಡೀತದೆ. ಯಾಕಂದರೆ ಇವರು ಬರೋಕ್ಕೂ ಮುಂಚೆನೂ ಇಂಡಸ್ಟ್ರಿ ಇತ್ತು, ಇವರು ಹೋದ್ಮೇಲೂ ಇಂಡಸ್ಟ್ರಿ ಇದ್ದೇ ಇರ್ತದೆ. ನಾವಿಲ್ಲ ಅಂದ್ರೂ ಇರುತ್ತೆ, ಇದ್ರೂ ಇದ್ದೇ ಇರುತ್ತೆ ಮೇಡಮ್. ಹಾಗಾಗಿ ಚಿತ್ರರಂಗಕ್ಕೆ ಏನು ಸಮಸ್ಯೆ ಆಗಿಲ್ಲ, ಸ್ವಲ್ಪ ಗೊಂದಲ ಇದೆ ಅಷ್ಟೇ. ಗೊಂದಲ ಸ್ವಲ್ಪ ದಿವಸದಲ್ಲೇ ಕಡಿಮೆ ಆಗ್ತದೆ ಅಷ್ಟೇ.
ಕೆಲವರು ದರ್ಶನನ ಬ್ಯಾನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ, ಇನ್ ಕೆಲವ್ರು ಹೇಳ್ತಾರೆ ಅವ್ರನ್ನ ನಂಬ್ಕೊಂಡು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರೋ ಪ್ರೊಡ್ಯೂಸರ್ಗಳ ಕತೆ ಏನು ಅಂತ ಹೇಳಿ. ನೀವು ಒಬ್ಬ ಪ್ರೊಡ್ಯೂಸರ್ ಇದ್ದೀರಿ, ಬ್ಯಾನ್ ಅನ್ನೋ ನಿರ್ಧಾರ ಈ ಸಂದರ್ಭಕ್ಕೆ ಸೂಕ್ತಾನಾ? ಹಂಗಾದ್ರೆ ಪ್ರೊಡ್ಯೂಸರ್ಗಳ ಗತಿ ಏನು ಅಂತ?
ಅಲ್ಲ, ಅದು ನಿಜಾನೇ. ಅಂದರೆ ಅದನ್ನು ಫಿಲ್ಮ್ ಚೇಂಬರ್ ಇದೆ, ಮತ್ತು ಕಲಾವಿದರ ಸಂಘ ಇದೆ, ಅವರೆಲ್ಲ ಒಮ್ಮತವಾಗಿ ಒಂದು ತೀರ್ಮಾನ ತಗೋಬೇಕಾಗ್ತದೆ. ಇವಾಗ ಬ್ಯಾನ್ ಮಾಡಿದ್ರು ಕೂಡ ಏನಕ್ಕೆ ಮಾಡಬೇಕು, ಏನಕ್ಕೆ ಮಾಡಬಾರ್ದು, ಮುಂದಿನ ಏನು ಇವರು ನಿಬಂಧನೆಗಳು ಆಗ್ತಾರೆ, ಈತ ಹೆಂಗೆ ನಡ್ಕೋಬೇಕು, ಇಂಡಸ್ಟ್ರಿಲಿ ಮುಂದುವರಿಬೇಕು, ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಅವ್ರು ಚರ್ಚೆ ಮಾಡಿ ತೀರ್ಮಾನ ತಗೋಬೇಕು ಮೇಡಮ್. ಯಾಕಂದರೆ ಇಂಡಸ್ಟ್ರಿ ಅಂತ ಬಂದಾಗ ನಮ್ಮ ಕೊಡುಗೆ ಭಾಳ ಚಿಕ್ಕದಿದೆ. ಯಾಕಂದ್ರೆ ನಾವು ಇತ್ತೀಚೆಗೆ ಬಂದಂಥವ್ರು, ನಮ್ಮ ದುಡಿಮೆ ಇಂಡಸ್ಟ್ರಿಗೆ ಭಾಳ ಕಡಿಮೆ ಇರೋದ್ರಿಂದ, ಹಂಗಾಗಿ ನಮ್ಮ ಅನುಭವ, ನಮ್ಮ ಅನಿಸಿಕೆಗಳು ಇಂಡಸ್ಟ್ರಿಯಲ್ಲಿ ಫಿಲ್ಮ್ ಚೇಂಬರಲ್ಲಿ ಕೂತಿರೋರಿಗೆ ನಾವು ಬುದ್ಧಿ ಹೇಳುವಷ್ಟು ಅಥವಾ ಇನ್ಪುಟ್ಸ್ ಕೊಡುವಂಥ ಮಟ್ಟಕ್ಕಿನ್ನೂ ಬೆಳೆದಿಲ್ಲ. ಅಲ್ಲಿರೋರೆಲ್ಲ ಘಟಾನುಘಟಿಗಳೇ, ಅವರೊಂದು ತೀರ್ಮಾನ ತೊಗೊಂಡ್ರೆ ಏನೇ ಆದರೂ ಒಳ್ಳೆ ತೀರ್ಮಾನ ತಗೊಳ್ತಾರೆ ಅನ್ನೋ ಒಂದು ಭಾವನೆ ನನಗಿದೆ ಮೇಡಮ್.
ಉಮಾಪತಿ ಅವರೇ, ನೀವೇ ಹೇಳ್ದ ಹಾಗೆ ಎರಡು ಜೀವ ಹೊಟ್ಟೋಗಿದೆ ಈ ಪ್ರಕರಣದಲ್ಲಿ. ಒಂದು ರೇಣುಕಾಸ್ವಾಮಿ ಅವರ ಕೊಲೆ, ಮತ್ತೊಂದು ಅನು ಅವ್ರ ತಂದೆ. ಇಂಥ ಸಂದರ್ಭದಲ್ಲಿ ಆರೋಪಿ ಸ್ಥಾನದಲ್ಲಿ ನಿಂತಿರುವ ದರ್ಶನ್ ಅವರನ್ನ ಬಿಡಿಸ್ಕೊಂಡ್ ಬರ್ಲಿಕ್ಕೆ ಕೆಲ ಪ್ರೊಡ್ಯೂಸರ್ಗಳು ಕೂಡ ಟ್ರೈ ಮಾಡ್ತಿದ್ದಾರೆ, ಪ್ರಭಾವಿ ರಾಜಕಾರಣಿಗಳನ್ನ ಅಪ್ರೋಚ್ ಮಾಡ್ತಿದ್ದಾರೆ, ಪೊಲೀಸರ ಮೇಲೆ ಒತ್ತಡ ತರೋ ಪ್ರಯತ್ನ ಪಡ್ತಿದ್ದಾರೆ. ಅವ್ರ ಅನಿವಾರ್ಯತೆ ಇರಬಹುದು, ಬಟ್ ಕೇಳೋಕ್ ಸಿಕ್ಕಿರೋ ಆರೋಪ ಅತ್ಯಂತ ಗಂಭೀರದಾಗಿರೋ ಸಂದರ್ಭದಲ್ಲೂ ಕೂಡ ಹೀಗ್ ಮಾಡೋರ್ಗೆ ಏನ್ ಹೇಳ್ತೀರಿ?
ಕ್ಯಾಕರ್ಸ್ ಪಬ್ಲಿಕ್ಕಲ್ಲಿ ಮಕ್ಕೋಗಿಬೇಕು ಮೇಡಮ್. ಯಾಕೆಂದರೆ ಇಂಥವ್ರುಗಳೆಲ್ಲ ಇದ್ದಾರೆ ಅಂದರೆ ಇವ್ರ ಮನೆಗಳಲ್ಲಿ ಹಿಂಗೆ ಕೊಲೆ ಆಗ್ಬಿಟ್ಟಿದ್ರೆ ಇವರೆಲ್ಲ ಒಪ್ಬಿಟ್ಟಿರೋರಾ? ನಾನು ಹೇಳೋದು ವೈಟಲ್ಲಿ ಪೇಮೆಂಟ್ ಕೊಟ್ಟಿರ್ತಾರೆ, ನಾಳೆ ದಿವಸ ಒಂದು ನೋಟಿಸ್ ಕಳಿಸಿದ್ರೆ ವಾಪಸ್ ಕೊಡಲೇಬೇಕು. ಇನ್ನು ಸಿನಿಮಾ ಮಾಡಿನೇ ಜೀವನ ನಡೀತದೆ ಮೇಡಮ್, ಬೇರೆ ಹೀರೋಗಳಿಲ್ವಾ? ನಾನು ಹೇಳೋದು ಈತನಿಗೋಸ್ಕರ ಅಂತಲೇ ಏನಾದರೂ ಇವರೆಲ್ಲ ಹುಟ್ಟಿದಾರ? ನಾನು ಹೇಳೋದೇನೆಂದರೆ ಸ್ವಲ್ಪ ಸಮಯ ಸಂದರ್ಭ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗ್ತದೆ. ವ್ಯಾಪಾರ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮಾಡಿ ನಿಜ, ಇನ್ನೊಬ್ಬರ ಮನೆ ಚಿತೆ ಹಚ್ಚಿ ನೀವು ವ್ಯಾಪಾರ ಮಾಡುವಂಥದ್ದು ನಾಚಿಕೆಗೇಡನ್ ಸಂಗತಿ. ಈಗೇನು ಸಿನಿಮಾ ಅರ್ಧ ಆಗಿದೆ, ಅದ್ರ ಬಗ್ಗೆ ನಾನು ಕಳವಳ ವ್ಯಕ್ತಪಡಿಸ್ತೀನಿ. ಯಾಕಂದರೆ ಸಿನಿಮಾ ಅರ್ಧ ಆಗಿದೆ, ಅದನ್ನು ಫಿನಿಶ್ ಮಾಡಲೇಬೇಕು. ಯಾಕಂದರೆ ಅವರು ನಿರ್ಮಾಪಕರೇ ಕಷ್ಟಪಟ್ಟು ಮಾಡಿರ್ತಾರೆ. ಬಟ್ ಇನ್ನು ಬೇಕೇ ಬೇರೆಯವರೆಲ್ಲ ಅಡ್ವಾನ್ಸ್ಗಳು ಕೊಟ್ಟಿರ್ತಾರೆ, ಅಡ್ವಾನ್ಸ್ ವಾಪಸ್ ತೊಗೊಂಡ್ರೆ ಮುಗೀತಲ್ಲ, ಬೇರೆಯವ್ರುಗಳು ಕೊಟ್ಟರೆ ಆಯಿತು, ಈತನ ಜೊತೆಲೆ ಮಾಡ್ತೀರಾ ಆಯಿತು, ಇವಾಗ ಈತನಿಗೆ ಯಾವತ್ತು ಬೇಲ್ ಸಿಗ್ತದೆ ಅವತ್ತು ನೀವು ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಇವಾಗ ನೀವು ಬಿಡಿಸೋಕೆ ಮಾಡೋಕ್ಕೆಲ್ಲ ಮಾಡೋಕೆ ಹೋದ್ರೆ ನಿಮಗೆಲ್ಲ ಜನ ಕ್ಯಾಕ್ರಸ್ ಮಕ್ಕೋಗಿದ್ದಾರೆ ಅಂಥ ನಿರ್ಮಾಪಕರು, ಅಂಥ ರಾಜಕಾರಣಿಗಳಿಗೆ.
ಹ್ಮ್ ಹ್ಮ್ ಭಾಮಾ ಹರೀಶ್ ಅವರು ಇವತ್ತು republic Kannada ದ ಜೊತೆ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ಫಿಲ್ಮ್ ಚೇಂಬರ್ ನಡ್ಕೊಳ್ತಿರೋ ರೀತಿ ಬಗ್ಗೆ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಇದೇ ದರ್ಶನ್ ವಿಚಾರದಲ್ಲಿ ಹಿಂದೊಬ್ಬ ಹೆಣ್ಮಗಳನ್ನ ಬ್ಯಾನ್ ಮಾಡ್ಬಿಟ್ರು, ಈಗ ಯಾಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ? ಇನ್ನು ಫಿಲ್ಮ್ ಚೇಂಬರ್ ರೇಣುಕಾಸ್ವಾಮಿ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಮಾನವೀಯತೆಯಿಂದ ದೃಷ್ಟಿ ನೋಡಿದಾಗ ತಪ್ಪಲ್ಲ, ಆದ್ರೆ ಅವ್ನ್ ಯಾವನೋ ಮಾಡಿದ ತಪ್ಪಿಗೆ ಕಷ್ಟದ ಹಣ ಅದನ್ನ ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದಾರಲ್ಲ, ಅದು ತಪ್ಪು. ಈ ರೀತಿಯಾದ ಹೇಳಿಕೆ ಭಾಮಾ ಹರೀಶ್ ಅವ್ರದ್ದು.
ಹೌದು, ಸತ್ಯನಲ್ವಾ ಮೇಡಮ್? ಇವಾಗ ಒಂದ್ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಆತನ ಪ್ರಾಣ ದುಡ್ಡು ಕೊಟ್ಟರು ವಾಪಸ್ ಬರಲ್ಲ. ತಪ್ಪಾಗಿರೋದು ಯಾರಿಂದ? ಇವ್ರು ಎಷ್ಟೋ ಜನದಿಂದ. ಇವ್ರು ಎಷ್ಟೋ ಜನದ ಕೈಲಿ ಪರಿಹಾರ ಕೊಡಿಸಿ, ಇವ್ರು ತಾನೇ ಮಾಡಿರೋದು. ಕಾನೂನು ರೀತಿಯಲ್ಲಿ ಇವ್ರಿಗೆ ತಾನೇ ಶಿಕ್ಷೆ ಆಗೋದು. ಫಿಲ್ಮ್ ಚೇಂಬರ್ಗೆ ಆಗ್ತದ? ಫಿಲ್ಮ್ ಚೇಂಬರಲ್ಲಿ ಹೆಂಗೆ ಅಂದ್ರೆ, ಅದೇನೋ ಹೇಳ್ತಾರಲ್ಲ, ಎಮ್ಮೆಗೆ ಜ್ವರ ಬಂದ್ರೆ ಓರಿಗೆ ಬರೆ ಹಾಕಿದ್ರು ಅಂತ, ಹಂಗಾಯ್ತು ಇವ್ರ ಕತೆ. ಯಾಕಂದ್ರೆ ಇಲ್ಲೇನಾಗ್ಬಿಟ್ಟಿದೆ ಅಂದ್ರೆ, ಯಾರು ಇವತ್ತಿನ ಸಿನಿಮಾ ಮಾಡುವಂಥವ್ರು ಯಾರೂ ಇಲ್ಲ. ಎಲ್ಲ ಸ್ವಲ್ಪ ಹಿಂದೆ ಸಿನಿಮಾ ಮಾಡಿರುವಂಥವ್ರೆ ಕೂತಿರೋದು. ಅವ್ರಿಗೇನು ಇವತ್ತಿನ ಸಮಸ್ಯೆಗಳ ಬಗ್ಗೆ ಗೊತ್ತಾಗಲ್ಲ. ಕೊಡ್ಲಿ, ಮಾನವೀಯತೆ ದೃಷ್ಟಿಯಿಂದ ಅಲ್ಲಿ ಹಣ ಸಹಾಯ ಮಾಡಲಿ, ನಾನು ಅದ್ರ ಬಗ್ಗೆ ಬೇಡ ಅಂತ ಹೇಳಲ್ಲ. ಬಟ್ ನಾನು ಹೇಳೋದು ಈತನ ಕೈಯಲ್ಲಿ ಕೊಡಿಸಿ ಅಂತ ನಾನು ಹೇಳ್ತಿರೋದು. ಈತ ಬೇಕಾದಷ್ಟು ಸಂಪಾದನೆ ಮಾಡಿ ಇಟ್ಕೊಂಡು ದೌರ್ಜನ್ಯ ಮಾಡಿಕೊಂಡು ಇದು ಮಾಡ್ತಾ ಇದ್ದಾನಲ್ಲ, ಈತನ ಕೈಯಲ್ಲಿ ಕೊಡಿಸಿ. ಈತ ಅಪರಾಧ ಮಾಡಿರೋದಲ್ವಾ? ಪ್ರೊಡ್ಯೂಸರ್ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಇವಾಗೇನು ಅರ್ಧಂಬರ್ಧ ಸಿನಿಮಾ ಆಗಿದೆ, ಆ ಸಿನಿಮಾಗೆ ವಾಪಸ್ ದುಡ್ಡು ಕೊಡಿಸೋ ಬಗ್ಗೆ ಅಥವಾ ಅದನ್ನ ಫಿನಿಶ್ ಮಾಡಿಸೋದ್ರ ಬಗ್ಗೆ ಒಂದು ಇದು ಮಾಡಿ. ಇಲ್ಲದೆ ಇದ್ರೆ ಯಾರು ಅಡ್ವಾನ್ಸ್ ಕೊಟ್ಟಿದ್ರೆ ಅಡ್ವಾನ್ಸ್ನ ವಾಪಸ್ ಕೊಡಿಸೋದ್ರ ಬಗ್ಗೆ ಒಂದು ಚಿಂತನೆ ಮಾಡಬೇಕಾಗ್ತದೆ ಫಿಲ್ಮ್ ಚೇಂಬರ್.
ಹ್ಮ್ ಹ್ಮ್ ಉಮಾಪತಿ ಅವರೇ.